ನಮಸ್ಕಾರ ಎಲ್ಲರಿಗೂ. ಟೈಮ್ ಅಂತೂ ಇವಾಗ 4 ಗಂಟೆ ಆಗ್ಯದ್ರಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಂತೂ ಹೊಲ್ದಂತ ಸ್ಪೆಷಲ್ ರೆಸಿಪಿ ಐತೆ ರೀ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ಎಂಡರಿಗೂ ನೋಡಿರಿ. ಇವತ್ತೊಂದು ಸ್ಪೆಷಲ್ ಆಗಿರೋಂಥ ಸ್ವೀಟ್ ಮಾಡತ್ತಿದ್ರಿ. ಹಂಗಾಗಿ ಹೊಲ್ದಾಗೆ ಮಾಡ್ತೀನಿ ನಾನು. ಇಷ್ಟು ದಿನ ಅಂತೂ ಯಾವ ರೆಸಿಪಿನೂ ಶೇರ್ ಮಾಡಿಲ್ಲ ಹೊಲ್ದಾಗ. ಹಂಗಾಗಿ ಇವತ್ತು ನಾನು ಒಂದು ರೆಸಿಪಿ ಶೇರ್ ಮಾಡತ್ತೀನಿ. ಅದು ಸ್ವೀಟ್ ರೆಸಿಪಿ ಮಾಡತ್ತಿದ್ರಿ. ವಿಡಿಯೋ ಸ್ಕಿಪ್ ಮಾಡ್ದೇ ನೋಡಿರಿ.
ಮಾಮ, ಉಪ್ಪಿತ್ತಲ್ಲ ಅಲ್ಲಿ ಎಲೆದ ಪೆಟ್ಟಿಗ್ಯಾಗ.
ನನ್ನ ಬಲಕ ಕಬ್ಬಣ ಒಲೆ ಅಂತೂ ಇದ್ದಿಲ್ಲ ರೀ. ಈ ಥರ ಹೊಲ್ದಾಗ ಏನಾದರೂ ರೆಸಿಪಿ ಮಾಡಬೇಕಾದ್ರೆ ಒಂದು ಸಪ್ರೇಟಾಗಿ ಇದ್ರ ಕಬ್ಬಣದ ಒಲೆ ಇದ್ದಿರಬೇಕು. ಆದ್ರೆ ಇದೇ ಒಂದು ಮನಾರ ಗುಂಡುಗಳು ಇರ್ತಾವಲ್ಲ ರೀ, ಅವೇ ಕಲ್ಲಿನ ಗುಂಡು ಇಟ್ಕೇಸಿಂದ ಒಂದು ಸ್ವಲ್ಪ ಕುಂಕುಮ ಬತ್ತಿ ಹಚ್ಬಿಟ್ಟಿದ್ರಿ. ಯಾಕೆಂದ್ರೆ ಎಷ್ಟೇ ಆಗಲಿ ನಾವು ಅದ್ರ ಮೇಲೆ ಅಡುಗೆ ಮಾಡ್ತಿರ್ತೀವಲ್ಲ ರೀ, ಹಂಗೆ ಕೇಸಿಂದ ಅದ್ರ ಮೇಲೆ ಅಡುಗೆ ಮಾಡತ್ತಿದ. ಈ ಸಣ್ಣ ಬೊಗಣಿ ಒಳಗೆ ಕೇಕ್ ಮಾಡ್ಬೇಕಂದ್ರಂತೂ ಕೇಕ್ ಒಂದು ಸ್ವಲ್ಪ ಭಾಳಷ್ಟು ದಿಪ್ಪ ಇದ್ರೆ ಕೇಕ್ ಸರಿಯಾಗಿ ಬರಂಗಿಲ್ಲ ಅಲ್ರಿ. ಹಂಗಾಗಿ ಕೇಸಿಂದ ಅದ್ರ ಬೊಗಣಿನೂ ಕೂಡ ಇಟ್ಟು ನೋಡ್ದೆ. ಅದ್ರಾಗ ಅದ್ರ ಬೊಗಣಿ ಯಾಕೋ ಸರಿಯಾಗಿ ಇದು ಅನ್ನಿಸ್ಲಿಲ್ಲ. ಅದಕ್ಕೆ ಬುಟ್ಟಿ ಒಳಗೆ ಮಾಡಬೇಕು.
ಇದ್ರಾಗ ಈ ಥರ ಆದ್ರೆ ಕೇಕ ಸರಿಯಾಗಿ ಬಂದಿರ್ತದೆ ರೀ. ಅದ್ರಾಗ ಬೇರೆ ಕೇಕ್ ಮಾಡೋಂಥದ್ದು ಡಬ್ಬಗಳು ಇರಬೇಕು. ನನ್ನ ಬಲ್ಯಾಕ ಕೇಕ್ ಮಾಡೋಂಥ ಡಬ್ಬ ಅದು ಇದ್ದಿದ್ದಿಲ್ಲ. ಹಂಗಾಗಿ ಕೇಸಿಂದ ಅದು ಇಲ್ಲಿ ಅಂಗಡಿ ಒಳಗೆ ತೊಗೋಬೇಕು. ಎಲ್ಲಿಗೆ ಹೋಲ್ತಾನ ಏ ಬಾರಗೊಡು. ಅಂಗಡಿ ಒಳಗೆ ಇಲ್ಲಿ ಎಲ್ಲಿ ಸಿಗಂಗಿಲ್ಲ ರೀ. ಮತ್ತು ಅಫ್ಜಲ್ಪುರ್ ಹೋದ್ರೂ 2-3 ಸಲ ಕೇಳಿದ್ನಿ ನಾನು ಭಾಂಡಿ ಅಂಗಡಿ ಒಳದಾಗ, ಆ ಕೇಕ್ ಮಾಡೋಂಥ ಯಾವನೂ ಸಾಮಾನುಗಳು ಸಿಗಂಗಿಲ್ಲ ಅಂತ. ಸಪ್ರೇಟಾಗಿ ನಾವು ಆನ್ಲೈನ್ ಬುಕ್ ಮಾಡೇ ತರಿಸ್ಬೇಕು ಅವಕ್ಕೆ. ಹಂಗಾಗಿ ಕೇಸಿಂದ ನಾನೇನು ಜಾಸ್ತಿ ಕೇಕ್ ಮಾಡಂಗಿಲ್ಲ ಅಂತೇಳಿ ಕೇಸಿಂದ ಏನೂ ತರಿಸಿದ್ದಿಲ್ಲ. ಇವಾಗ ಅದಿಷ್ಟ ಮೈದಾ ಹಿಟ್ಟ ಚಾಣಿ ಇಡಬೇಕು. ಮುಂಜಾನೆ ಒಳದಾಗ ಹೊಲದಾಗ ವಿಡಿಯೋ ಮಾಡಬೇಕಾದ್ರಂತೂ ಕ್ಲಿಯರ್ ಬರಂಗಿಲ್ಲ ರೀ, ಜಾಸ್ತಿ ಬಿಸಿಲಿದ್ದಿರ್ತದಲ್ಲ. ಹಂಗಾಗಿ ಕೇಸಿಂದ ಏನೋ ನಾವು ಹೊಲದಾಗ ವಿಡಿಯೋ ಮಾಡಬೇಕಾದ್ರೆ ಸಂಜೆ ಟೈಮ್ದಾಗ ವಿಡಿಯೋ ಮಾಡಿದ್ರೆ ಒಂದು ಸ್ವಲ್ಪ ಕ್ಲಿಯರ್ ಬಂದಿರ್ತದೆ. ಆದರೂ ಇನ್ನೂ ಒಂದು ಸ್ವಲ್ಪ ಬಿಸಿಲು ಬಿಸಿಲೇ ಇತ್ತು ವಿಡಿಯೋ ಮಾಡಬೇಕಾದ್ರಂತೂ. ಹಂಗಾಗಿ ಕೇಸಿಂದ ಟೈಮ್ 5:30 ಆಗಿತ್ತು ರೀ. ಆದ್ರೂ ಒಂದು ಸ್ವಲ್ಪ ಬಿಸಿಲು ಹೊಡ್ಲಾಗಿತ್ತಿದ್ದು, ವಿಡಿಯೋ ಒಂದು ಸ್ವಲ್ಪ ಕೆಂಪು ಕೆಂಪು ಹೊಂಟಿತ್ತು. ಇವಾಗ ಅದಿಷ್ಟು ಮೈದಾ ಹಿಟ್ಟ ಒಂದು ಸಲ ಚಾಣಿ ಹಾಕ್ತರಿತ್ತು ಅಂತೇಳಿ ಒಂದು ಸ್ವಲ್ಪ ಚಾಣಿ ಹಾಕಕತ್ತೀರಿ. ಮನ್ಯಾಗಂತೂ ಚಾಣಿ ಮಾಡಬೇಕಾದ್ರಂತೂ ಮುಂಜಾನೆ ಜಲ್ದಿನೇ ಬಂದಿದ್ದೆ, ಯಾಕಂದ್ರೆ ಒಂದು ಸ್ವಲ್ಪ ಹತ್ತಿ ಬಿಡ್ಸೋದು ಉಳ್ದಿತ್ತಲ್ಲ, ಅದಿಷ್ಟು ಪೂರ್ತಿಯಾಗಿ ಹತ್ತಿ ಬಿಡ್ಸೋದಂತೂ ಆಯ್ತು ಇವತ್ತು. ಹಂಗಾಗಿ ಅದಿಷ್ಟು ಬಡ ಬಡ ಬಿಡಿಸಿ ಬಿಟ್ಟಿದ್ದ. ಮತ್ತು ಸಂಜೆ ಟೈಮ್ದಾಗ ವಿಡಿಯೋ ಮಾಡೋದು ಅಂತೇಳಿ ಕೇಸಿಂದ ಈ ಥರದ ಏನಾರ ರೆಸಿಪಿ ಮಾಡಬೇಕಾದ್ರಂತೂ ಮನ್ಯಾಗ ನಮ್ಮ ಮಾಡೋದಾಗಂಗಿಲ್ಲ ರೀ. ಡೈಲಿ ಹೊಲಕ್ಕೆ ಬರೋದಿರ್ತದಲ್ಲ, ಏನೋ ಒಂದು ಸ್ವಲ್ಪ ಹೊಲ್ದಾಗ ದಂಧೆ ಇದ್ದಿಲ್ಲ ಅಂದ್ರೆ ಅಂತ ಮಾಡ್ಬೋದು. ಆದ್ರೆ ನಾನು ಫಸ್ಟ್ ಟೈಮ್ ಮಾಡತ್ತೀನಿ ರೀ ಇದ್ರಾಗ ಇಲ್ಲಿ ಹೊಲ್ದಾಗ ರೆಸಿಪಿ ಮಾಡತ್ತಿದಂದ್ರೆ. ಭಾಳಷ್ಟು ದಿನ ಆಯಿತು ನಾನೊಂದು ಬಜ್ಜಿ ರೆಸಿಪಿ ಹಾಕೀನಿ ನಮ್ಮ ಬೌರು ಇದ್ದಾಗ, ಅದ್ರ ಮೇಲೆ ಇದೇ ಫಸ್ಟ್ ಟೈಮ್ ರೆಸಿಪಿ ಹಾಕಕತ್ತೀನಿ. ಆ ಡಬ್ಬದಲ್ಲೇ ಒಂದು ಡಬ್ಬದಷ್ಟು ನಾನು ಹಾಕಿಸಿಂದ ಚಾಣಿ ಎಳಿತಿದ್ರಿ. ಆದ್ರೆ ಇನ್ನೊಂದು ಅರ್ಧ ಇನ್ನೊಂದು ಡಬ್ಬದಷ್ಟು ಹಾಕ್ಬೇಕು ಅಂದ್ಕೊಂಡ್ರೆ ಆದ್ರೆ ಮೈದಾ ಹಿಟ್ಟು ಜಾಸ್ತಿ ಏಟಾಗ್ತಾವೆ ಅಷ್ಟು ಭಾಳಷ್ಟು ಪಿಂಡಾಗಿ ಬಿಡ್ತಾರೆ. ಯಾಕಂದ್ರೆ ಅದು ಕೇಕ್ ಮಾಡೋಂಥ ಬುಟ್ಟಿ ಸಣ್ಣದಲ್ರಿ. ಹಂಗಾಗಿ ಕಿಸಿಂದ ನಾನು 2 ಬಟ್ಲದಷ್ಟು ಹಾಕಿಸಿಂದ ಕೇಕ್ ಮಾಡತ್ತಿದ್ದ. ಜಾಸ್ತಿ ನಾವು ದೊಡ್ಡದು ಕೇಕ್ ಮಾಡಬೇಕಾದ್ರಂತೂ ಅಂದ್ರೆ ದೊಡ್ಡದು ಬುಟ್ಟಿ ಇಟ್ಟಿರ್ಬೇಕು. ದೊಡ್ಡ ಬುಟ್ಟ್ಯಾಗ ಕೇಕ್ ಭಾಳ ಚಂದಾಗಿ ಬಂದಿರ್ತದೆ. ಮತ್ತು ಒಂದು ಸ್ವಲ್ಪ ಒಂದು ಅರ್ಧ ಕಪ್ನಷ್ಟು ತೊಗೊಂಡೀನಿ ರೀ. ಒಟ್ಟು 2 ಕಪ್ಪಿಗೆ ಒಂದು ಸ್ವಲ್ಪ ಕಮ್ಮಿ ಇತ್ತು.
ಇವಾಗ ನಾನು ಯಾವ ಬಟ್ಲದಿಂದ ಹಿಟ್ಟು ಮೈದಾ ಹಿಟ್ಟು ತೊಗೊಂಡಿನಲ್ರಿ, ಅದೇ ಬಟ್ಲದಿಂದ ಒಂದು ಬಟ್ಲದಷ್ಟು ಹಾಲು ಹಾಕಕತ್ತಿದ್ದ. ಹಾಲು ಕಾಸ್ಕೊಂಬಂದಿದ್ದೆ ನಾನು. ಹಸಿ ಹಾಲು ಭೀ ಹಾಕ್ಬೋದು, ಆದ್ರೆ ಕಾಸಿ ತಣ್ಣಗಿರೋಂಥ ಹಾಲು ಇರ್ತದೆ. ಬಿಸಿ ಹಾಲೇನು ಹಾಕ್ದ್ರೆ ಇದಾಗಂಗಿಲ್ಲ. ಹಂಗಾಗಿ ತಣ್ಣಗೆ ತೊಗೊಂಬಂದಿದ್ದೆ, ಕಾಸಿಟ್ಟಿದ್ದೆ ಮುಂಜಾನೆತ್ತೆ. ಇವಾಗ ಈ ಬಟ್ಲಲಿಂತ ಒಂದು ಬಟ್ಲದಷ್ಟು ಹಾಲು ಹಾಕಿದ್ದೀನಿ ರೀ. ಮತ್ತು ಹಾಲು ನಾವು ಬೇಕಾದಷ್ಟು ಹಿಂದ್ಗಡೆ ಹಾಕೋಬೋದು. ಇದಕ್ಕೆ 1-2 ಚಮಚದಷ್ಟು ಎಣ್ಣೆ ಹಾಕಾಕತ್ತಿದ್ರಿ. ನಾವು ಅಡ್ಗೆ ಹಾಕೋಂಥ ಎಣ್ಣೆನೇ, ಬೇರೆ ಬೇರೆ ಎಣ್ಣೆನ ಹಾಕಂಗಿಲ್ಲ ನಾನು. ಕೆಲವೊಬ್ಬರು ಬೇರೆ ಬೇರೆ ಎಣ್ಣೆ ಹಾಕಿರ್ತಾರೆ, ಅದು ಏನೂ ಹಾಕಿಲ್ಲ. ಇದು ಅಡ್ಗೆ ಹಾಕಂಥ ಎಣ್ಣೆನೇ. ಈ ಚಮಚಲಿಂತ 1-2 ಚಮಚದಷ್ಟು ಎಣ್ಣೆ ಹಾಕೀನಿ. ಈ ಮತ್ತು ಈ ಕಪ್ಪಿನಿಂದ ಒಂದು ಕಪ್ಪಿನಷ್ಟು ಸಕ್ಕರೆ ಹಾಕೀನಿ ರೀ. ಭಾಳಷ್ಟೇನೋ ರುಚಿ ಆದ್ರೂ ಸರಿಯಾಗಂಗಿಲ್ಲ. ಹಂಗಾಗಿ ಮತ್ತು ಹಿಂದ್ಗಡೆ ನೋಡಿ ಹಾಕ್ದ್ರೈತಿ ಅಂತ ಹೇಳ್ಕೇಸಿಂದ ಅದಕ್ಕೆ ಒಂದು ಕಪ್ಪಿಗೆ ಒಂದು ಸ್ವಲ್ಪ ಕಮ್ಮಿ ಇತ್ತು, ಅದಿಷ್ಟು ಸಕ್ಕರೆ ಹಾಕೀನಿ. ಮತ್ತು ಅರ್ಧ ಪ್ಯಾಕೆಟ ಮೊಸರು ಹಾಕಾಕತ್ತಿದ್ದ. ಇದು ಒಂದು ಸಲ ಸರಿಯಾಗಿ ಮಿಕ್ಸ್ ಮಾಡಿದ್ರೆ ಆಯ್ತು ರೀ. ಮಿಕ್ಸ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಜಾಸ್ತಿ ಬಳತ್ತಾಗ ಮಿಕ್ಸ್ ಮಾಡೋದಾಗಿರ್ತದೆ, ಯಾಕಂದರೆ ಎಣ್ಣೆ ಮತ್ತು ಸಕ್ಕರೆ ಎಲ್ಲ ಮಿಕ್ಸ್ ಆಗಿ ಕರಗಿರ್ಬೇಕಲ್ರಿ. ಹಂಗಾಗಿ ಒಂದು 5-10 ನಿಮಿಷ ಪೂರ್ತಿಯಾಗಿ ಮಿಕ್ಸ್ ಮಾಡತ್ತಿದ. ಇದಕ್ಕೆ ಒಂದು ಸ್ವಲ್ಪ ಮತ್ತೆ ಒಂದು ಸ್ವಲ್ಪ ಎಣ್ಣೆ ಕಂಬಿದ್ದಿತ್ತು ರೀ. ಹಂಗಾಗಿ ಮ್ಯಾಲ ಮತ್ತೊಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕಿ ಬಿಟ್ಟಿನಿ.
ಇವಾಗ ಎಲ್ಲ ಎಣ್ಣೆ ಮತ್ತು ಸಕ್ಕರೆ ಎಲ್ಲ ಹಾಕಿ ಮಿಕ್ಸ್ ಮಾಡೋದಾಗ್ಯದ ರೀ. ಹಾಲ ಮೊಸರ ಮತ್ತು ಈಗ ಅದಿಷ್ಟು ಮೈದಾ ಹಿಟ್ಟು ಚಾಣಿ ಹಿಡ್ದು ಇಟ್ಟಿದ್ನಲ್ಲ ರೀ, ಅದಿಷ್ಟು ಪೂರ್ತಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಮತ್ತೆ ಒಂದು ಸ್ವಲ್ಪ ಹಾಲು ಕಂಬಿದ್ದಿದ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟಿಷ್ಟೇ ಹಾಲು ಹಾಕೊಂಡು ಕೇಸಿಂದ ಮಿಕ್ಸ್ ಮಾಡಿರಬೇಕು. ಯಾಕಂದ್ರೆ ಜಾಸ್ತಿ ಹಾಲು ಹಾಕಿದ್ರಂತೂ ಪೂರ್ತಿ ಭಾಳಷ್ಟು ತಿಳಿ ಆಗಿಬಿಡ್ತದ. ಇದಕ್ಕೆ ಬಟರ್ ಪೇಪರ್ ಹಾಕಿದ್ದಿಲ್ಲ ರೀ ನಾನು ಕೇಕ್ ಮಾಡೋ ಬುಟ್ಟಿಗಂತೂ. ಬಟರ್ ಪೇಪರ್ ಇದ್ದಿದ್ದಿಲ್ಲ ಅಂದ್ರೆ ನಾವು ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಅದಕ್ಕೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಉದುರ್ಸ್ಕೇಸಿಂದ ಸುತ್ತ ಕಡೆ ಎಲ್ಲ ಮಾಡಿದ್ರಾಯ್ತು. ಕೇಕ್ ಅಂತೂ ಒಟ್ಟು ಅದಕ್ಕೆ ಅಂಟ್ಕೊಳಂಗೇ ಇಲ್ಲ.
ಕೇಕಿನ ಬುಟ್ಟಿಗಂತೂ ಈ ಥರ ಎಲ್ಲ ಹಿಟ್ಟು ಹಚ್ಚಿಬಿಟ್ಟಿನಿ ರೀ. ಎಣ್ಣೆ ಹಚ್ಚಿ ಮತ್ತು ಈ ಥರ ಎಲ್ಲ ಹಿಟ್ಟು ಹಚ್ಚಿಬಿಟ್ಟಿನಿ. ಕೇಕ್ ಮಾಡೋ ಬಗೋಣಿ ಅಂತೂ ಒಂದು ಸ್ವಲ್ಪ ಬಿಸಿ ಮಾಡ್ಬೇಕಂತೇಳಿ ಕೇಸಿಂದ ಆಚೆ ಕಡೆ ಸೈಡಿಗೆ ಒಂದು ಸ್ವಲ್ಪ ಉರಿ ಹಚ್ಚಿ ಬಿಸಿ ಮಾಡಕ್ಕೆ ಇಟ್ಟಿದ್ರಿ ಈಗ. ಉಳ್ದಿರೋಂಥ ಸಕ್ಕರೆ ಎಲ್ಲ ಮತ್ತು ಆಮೇಲೆ ಮತ್ತೊಂದು ಸ್ವಲ್ಪ ಹಾಕಿಸಿಂದ ಮಿಕ್ಸ್ ಮಾಡತ್ತೀರಿ. ಮತ್ತು ಒಂದು ಸ್ವಲ್ಪ ರುಚಿ ಕಮ್ಮಿ ಬಿದ್ದಿತ್ತು ಅಂತ ಹೇಳ್ಕೇಸಿಂದ ಅದಿಷ್ಟು ಹಾಕಿಬಿಟ್ಟಿದ.
ಕೇಕಿನ ಹಿಟ್ಟು ಕಲ್ಸದ್ಮೇಲೆ ನಾನು ಸೋಡಾ ಅಲ್ಲಿ ಬೇಕಿಂಗ್ ಪೌಡ್ರಲ್ಲಿ ಏನೂ ಹಾಕಿದ್ದಿಲ್ಲ ರೀ. ಅದಕ್ಕೆ ಈಗ ಆ ಕಡೆ ಬೊಗಣಿ ಕೈಲಿಕ್ಕೆ ಇಟ್ಮೇಲೆ ಈಗ ಸೋಡಾ ಹಾಕ್ಲತ್ತಿದ್ದೆ. ಅದಕ್ಕೆ ಅಡುಗೆ ಸೋಡಾ ಹಾಕಿನ್ರಿ ಒಂದು ಸ್ವಲ್ಪ. ಇಲ್ಲಿ ಒಂದು ಪಾಕಿಟ ವಿನೋ ಪೌಡ್ರ್ ಹಾಕಾಕತ್ತಿದ್ರೆ. ಅದಕ್ಕೆ ಅಡುಗೆ ಸೋಡಾ ಮತ್ತು ವಿನೋ ಪೌಡ್ರ್ ಇಷ್ಟೇ ಹಾಕಿನಿ, ಬೇಕಿಂಗ್ ಪೌಡ್ರ್ ಅದು ಏನು ಹಾಕಿಲ್ಲ ಅನ್ನೋದಕ್ಕೆ. ಮ್ಯಾಲ ಒಂದು ಸ್ವಲ್ಪ ತುಟಿ ಫುಟಿ ಉದುರ್ಸತ್ತಿದ್ರಿ. ಅದ್ರ ಮ್ಯಾಲಂತೂ ಪೂರ್ತಿನ ಹಾಕಿಲ್ಲ. ಪೂರ್ತಿ ಒಂದು ಸ್ವಲ್ಪ ಕೇಕಿನೊಳಗೆ ತುಟಿ ಫುಟಿ ಹಾಕ್ಬೇಕಂತೇಳಿ ಕಿಸಿಂದ ಅದಿಟ್ಟ ತುಟಿ ಫುಟಿ ಹಾಕಿ ಅದು ಸೋಡಾದೆಲ್ಲ ಹಾಕಿನಲ್ರಿ. ಹಂಗಾಗಿ ಕಿಸಿಂದ ಮ್ಯಾಲ ಒಂದು ಸ್ವಲ್ಪ ಹಾಲು ಹಾಕ್ಬಿಟ್ರಾಯ್ತು, ಪೂರ್ತಿ ಎಲ್ಲ ಕರಗಿ ಬರ್ತದೆ ಅಂತೇಳಿ ತುಟಿ ಫುಟಿ ಮತ್ತು ಸೋಡಾ ವಿನೋ ಪೌಡ್ರ್ ಹಾಕಿಸಿಂದ ಮತ್ತೊಂದು ಸಲ ಮಿಕ್ಸ್ ಮಾಡತ್ತಿದ. ಈಗ ಪೂರ್ತಿ ಹಿಟ್ಟಂತೂ ರೆಡಿ ಆಗ್ಯದ್ರಿ. ನಾನು ಕೇಕ್ ಮಾಡಂತ ಬುಟ್ಟಿಗೆ ಒಟ್ಟು ಹಾಕ್ಲತ್ತಿದ್ದ. ಈ ಬುಟ್ಟಿಗೆ ಒಂದು ಸ್ವಲ್ಪ ಈ ಥರ ಎತ್ತೆತ್ತು ಇದು ಮಾಡಿದ್ರೆ ಆಯ್ತು ರೀ. ಯಾಕಂದ್ರೆ ಒಳಗೆಲ್ಲ ಗುಳ್ಳಿಗಳು ಇದ್ದಿರ್ತಾವಲ್ಲ, ಇಲ್ಲಾಂದ್ರೆ ಕೇಕ ಮ್ಯಾಲೆಲ್ಲ ಸೀಳ್ ಬಿಡ್ತದ. ಮ್ಯಾಲ ಒಂದು ಸ್ವಲ್ಪ ಚಂದಕ್ಕೆ ಡೆಕೋರೇಷನ್ಗೆ ಹಾಕಿ ಕೇಸಿಂದ ಮತ್ತೇನು ಡೆಕೋರೇಷನ್ ಮಾಡಂಗಿಲ್ಲ ರೀ ಅದಕ್ಕೆ. ಬರೀ ಕೇಕಿಗೆ ಮ್ಯಾಲೆ ಒಂದಿಷ್ಟು ತುಟಿ ಫುಟಿ ಹಾಕಿರ್ಲತ್ತಿದ. ಪೂರ್ತಿಯಾಗಿ ಈಗ ಪೂರ್ತಿ ಮ್ಯಾಲೆಲ್ಲ ತುಟಿ ಫುಟಿ ಹಾಕಿಸಿಂದ ಬಿಟ್ಟೀನಿ ರೀ. ಅದ್ರ ಬಿಸಿ ಆಗ್ಯದ ಬೊಗಣಿ ಅಂತೂ.
ಇವಾಗ ಕೇಕ್ ಮಾಡ್ಲಿಕ್ಕೆ ಮ್ಯಾಲ ತುಟ್ಟಿ ಫುಟ್ಟಿ ಹಾಕಿ ಮ್ಯಾಲೊಂದಿಷ್ಟು ಅಂದ್ರೆ ಹಿಟ್ಟಿನಾಗ ಮಿಕ್ಸ್ ಮಾಡೀನಿ ರೀ. ಮತ್ತು ಮ್ಯಾಲೊಂದಿಷ್ಟು ತುಟ್ಟಿ ಫುಟ್ಟಿ ಹಾಕಿದ್ದ. ಇವಾಗ ಇದಕ್ಕೆ ಒಂದು 30 ನಿಮಿಷ ಮುಚ್ಚಾಳ ಮುಚ್ಚಿಬಿಟ್ರೆ ಆಯಿತು. ಯಾಕಂದ್ರೆ ಒಲೆ ಮೇಲೆ ಮಾಡತ್ತೀನಿ ಅಲ್ರಿ ನಾನು, ಹಾಗಾಗಿ ಸರಿಯಾಗಿ ಉರಿ ಹತ್ತಂಗಿಲ್ಲ.
ಈಗ ಕೇಕ್ ಮಾಡ್ಲಿಕ್ಕಂತ ಇಟ್ಟೀನಿ ರೀ. ಉರಿ ಒಂದು ಸ್ವಲ್ಪ ಸರಿಯಾಗಿ ಹಚ್ಚಿರ್ಬೇಕು ಅದಕ್ಕೆ, ಯಾಕಂದ್ರೆ ಗ್ಯಾಸ್ ಮೇಲೆ ಆದ್ರೆ ಕೇಕ್ ಸರಿಯಾಗಿ ಬಂದಿರ್ತದೆ. ಈ ನಾವು ಈ ಥರ ಒಲೆ ಮೇಲೆ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಒತ್ತಟೆ ಉರಿ ಅದ ಹೋಗಿರ್ತಲ್ಲ ರೀ, ಹಂಗೆ ಕೇಸಿಂದ ಕೇಕ ಸರಿಯಾಗಿ ಬಂದಿರಂಗಿಲ್ಲ. ಈ ಒಲೆ ಮೇಲಿನ ಕೇಕ್ ಅಂತ ಮತ್ತೆ ಒಂದು ಅರ್ಧ ಗಂಟೆ ಬೇಕಾಗ್ತದೆ ರೀ ಇದಕ್ಕೆ ಕೇಕ್ ಬರ್ಬೇಕಾದ್ರೆ.
ಕೇಕ್ ಇಟ್ಟ ಒಂದು 10-15 ನಿಮಿಷ ಆಗಿತ್ತು ರೀ. ಅದಕ್ಕೆ ಒಂದು ಸಲ ತೆಗೆದು ನೋಡ್ಬೇಕಂತ ಹೇಳಿ ಕೇಸಿಂದ ಒಂದು ಸಲ ನೋಡತ್ತಿದ್ದ. ಅದ್ರಾಗ ಕೇಕ್ ನೋಡಿದ್ರಂತೂ ಇನ್ನೊಂದು ಸ್ವಲ್ಪ ಕೇಕ ಸರಿಯಾಗಿ ಬಂದಿದ್ದಿಲ್ಲ ರೀ. ಹಂಗಾಗಿ ಕೇಸಿಂದ ಮತ್ತೊಂದು ಸಲ ಮುಚ್ಚಳ ಮುಚ್ಚಿಬಿಟ್ಟ. ಯಾಕಂದ್ರೆ ಸ್ವಲ್ಪನೂ ಅಂಟ್ಕೊಂಡಿರ್ಬಾರ್ದು ಇರಬಾರ್ದು ಆ ಕಡ್ಡಿಗೆ, ಆದರೂ ಒಂದು ಸ್ವಲ್ಪ ಸ್ವಲ್ಪ ಕೇಕ್ ಹತ್ತಿತ್ತು ಅದಕ್ಕೆ. ಹಂಗಾಗಿ ಕೇಸಿಂದ ಮತ್ತೊಂದು 5-5 ನಿಮಿಷ ಬಿಟ್ಟ. ಇವಾಗ ಕೇಕ್ ಬಂದಿಲ್ಲ ನೋಡಬೇಕಾದ್ರಂತೂ ನಾನು ಮೊದಲಿಗೆ ಒಂದು ಸ್ವಲ್ಪ ಅಂದ್ರೆ ಚಾಕುದಿಂತ ನೋಡಿದ್ರಿ, ಆದ್ರೆ ಇನ್ನೊಂದು ಸ್ವಲ್ಪ ನಡು ಕೇಕ್ ಬಂದಿದ್ದಿಲ್ಲ. ಹಂಗಾಗಿ ಕಿಸಿಂದ, ಯಾಕೆಂದರೆ ಚಾಕುದಿಂತ ಅಷ್ಟೇನು ಸರಿಯಾಗಿ ಗೊತ್ತಾಗಂಗಿಲ್ಲ. ಹಂಗಾಗಿ ಕಿಸಿಂದ ಮತ್ತೊಂದು ಕಡ್ಡಿ ತೊಗೊಂಡು ಕೇಸಿಂದ ನೋಡತ್ತಿದ್ದ ಒಂದೆರಡು ತೌಲಿ. ಏಕೆಂದರೆ ತೆಗೆದು ನೋಡ್ಬೇಕಾದ್ರೆ ಒಳಗೆ ಕೇಕ್ ನಡ್ಬರ್ಕ ಬಂದಿರ್ತಲ್ಲ ಅಂದ್ರೆ ಬಂದಿರಂಗಿಲ್ಲಲ್ರಿ. ಹಂಗಾಗಿ ಕಿಸಿಂದ ಒಂದು ಕಡ್ಡಿ ತೊಗೊಂಡು ನೋಡ್ದೆ. ಆ ಕಡ್ಡಿಗಂತೂ ಕೇಕಂತೂ ಪೂರ್ತಿ ಕೇಕ್ ಬಂದಿತ್ತು ಎಲ್ಲ ಕಡ್ದ್ವಿನು. ಮತ್ತು ಆ ಕಡ್ಡಿಗೆ ಒಂದು ಸ್ವಲ್ಪನೂ ಹತ್ತಿದ್ರೂ ಕೇಕ್ ಬಂದಿರಂಗಿಲ್ಲ ಅದು. ನಾವು ಕಡ್ಡಿ ಅದ್ರಾಗ ಇಟ್ಟು ತೆಗೆದ್ಮೇಲೆ ಪೂರ್ತಿ ಕಡ್ಡಿ ಸ್ವಚ್ಛವಾಗಿ ಏನೂ ಹಿಟ್ಟು ಹತ್ತಿದಿಲ್ಲ ಅಂದ್ರೆ ಕೇಕ್ ಬಂದಿರ್ತಿದಲ್ಲ. ಹಂಗಾಗಿ ಕಿಸಿಂದ ಒಂದು 2-3 ಸಲ ನೋಡಿ ಚೆಕ್ ಮಾಡಿದ್ರೆ ನಾನು ಕೇಕ್ ಅಂತೂ ಭಾಳಷ್ಟು ಚೆಂದಾಗಿ ಬಂದಿತ್ತು. ನಾನು ಈ ಫಸ್ಟ್ ಟೈಮ್ ಮಾಡತ್ತಿದ್ರಿ ಇಲ್ಲಿ ಒಲೆ ಮೇಲೆ ಮಾಡಬೇಕಾದ್ರಂತೂ. ಅಂದ್ರೆ ಹೊಲ್ದಾಗ ರೆಸಿಪಿ ಮಾಡಬೇಕಾದ್ರೆ ಜಾಸ್ತಿ ಏನೂ ಮಾಡಿದ್ದಿಲ್ಲ ನಾನು, ಯಾವ ರೆಸಿಪಿನೂ ಹೊಲ್ದಾಗ ಮಾಡಿದ್ದಿಲ್ಲ, ಶೇರ್ ಮಾಡಿದ್ದಿಲ್ಲ. ಹಂಗಾಗಿ ಕಿಸಿಂದ, ಯಾಕಂದ್ರೆ ಡೈಲಿ ಹೊಲ್ದಾಗ ಕೆಲಸನೇ ಇದ್ದಿರ್ತಾವೆ ರೀ. ಹಾಗಾಗಿ ಹೊಲ್ದಾಗ ಏನಾರ ರೆಸಿಪಿ ಮಾಡ್ಬೇಕಂದ್ರೂ ಆಗಂಗಿಲ್ಲ. ಇವತ್ತಿನ ಕೇಕ್ ಅಂತೂ ಈ ಥರ ಬಂದಿತ್ತು ರೀ. ಜಾಸ್ತಿ ಅದ ನಾನು ಮನೆ ಮಾಡಿದ್ದು ಕೇಕ್ ಅದು ಬೇರೆ ಇತ್ತು. ಇವತ್ತು ಏನ್ರಿ ಸ್ವೀಟ್ ಮಾಡ್ಬೇಕನ್ನೋದ್ರಾಗಂತೂ ಇದೇ ಮನೆ ತುಟ್ಟಿ ಫುಟ್ಟಿ ತೊಗೊಂಡು ಬಂದಿದ್ನಲ್ಲ ರೀ. ಹಂಗಾಗಿ ಕಿಸಿಂದ ಅದೇ ತುಟ್ಟಿ ಫುಟ್ಟಿಲಿಂತ ಸಿಂಪಲ್ಲಾಗಿ ಒಂದು ಸ್ವೀಟ್ ಮಾಡೋದಿರ್ತಂತ ಕೇಸಿಂದ ಅದಕ್ಕೆ ಮಾಡತ್ತಿದ್ದ. ಇವಾಗ ಕೇಕ್ ಅಂತೂ ಪೂರ್ತಿ ಬಂದುಬಿಟ್ಟದ್ರಿ. ಅದಕ್ಕೆ ಒಂದು ಸ್ವಲ್ಪ ಚಾಕುದಿಂತ ಎಲ್ಲ ಸೈಡಿಂದ ಬಿಡಿಸತ್ತಿದ್ದ. ಈ ಕೇಕ್ ಅಂತೂ ನಾನು ತಳಗ ಅಂದ್ರೆ ಬೊಗಣಿ ಒಳಗೆ ಉಪ್ಪು ಹಾಕಿ ಮಾಡಿದ್ದಿಲ್ಲ, ನಾನು ಹಾಗೆ ಇಟ್ಬಿಟ್ಟಿದ್ದೆ. ಯಾಕಂದ್ರೆ ಮನೇಲಿಂದ ಬರಬೇಕಾದ್ರೆ ಉಪ್ಪು ನೆನಪಾಗಿ ಬಂದಿದ್ದ, ಹಾಗೆ ಕೇಕ್ ಬರ್ತದನಿಲ್ಲ ಅಂದ್ಕೊಂಡಿದ್ದೆ. ಆದರೆ ಕೇಕ್ ಅಂತೂ ಭಾಳಷ್ಟು ಚೆಂದಾಗಿ ಬಂದಿತ್ತು. ಅಂದ್ರೆ ಒಂದು ಸ್ವಲ್ಪ ತಳಗ ಉಪ್ಪು ಹಾಕಿದ್ರಂತೂ ಕೇಕ್ ಮ್ಯಾಲೆ ಹೋಗ ಚಂದ ಬಂದಿರ್ತದೆ. ಅದಕ್ಕೆ ಕಿಸಿಂದ ನಾನು ಸ್ಟ್ಯಾಂಡ್ ಅದ ಏನೂ ಹಾಕಿದ್ದಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಬುಟ್ಟಿ ದೊಡ್ಡದಿತ್ತಲ್ಲ ರೀ, ಹಂಗೆ ಕಿಸಿಂದ ಅದೇ ಬುಟ್ಟಿ ಒಳಗೆ ಕೇಕ್ ಮಾಡಿಬಿಟ್ಟಿದ್ದ. ತೆಳ್ಳಗಿದ್ದಿದ್ರಾಗ ಕೇಕ್ ಹಾಕಿದ್ರೆ ಸ್ವಲ್ಪ ಕೇಕ್ ಚಂದ ಬಂದಿರ್ತದೆ. ಈ ಥರ ಬೊಗಣಿ ಒಳಗೆ ಅದ್ರಾಗ ಹಾಕಿದೆ ಅಂದ್ರಂತೂ ಕೇಕ್ ದಿಪ್ಪಾಗಿ ನಡಬರ್ಕ ಸರಿಯಾಗಿ ಕುದಿಯಂಗಿಲ್ಲ ಅಲ್ರಿ. ಹಂಗಾಗಿ ಕಿಸಿಂದ ಇದ್ರಾಗೆ ಮಾಡಿಬಿಟ್ಟಿದ್ದ. ಇದಕ್ಕೆ ನಾನೇನು ಮತ್ತೆ ಡೆಕೋರೇಷನ್ ಮೇಲೇನು ಆ ಕ್ರೀಮಲ್ಲಿ ಏನು ಹಚ್ಚಿದಿಲ್ಲ ನಾನು, ಸಿಂಪಲ್ಲಾಗಿ ತುಟಿ ಫುಟಿಲಿಂತ ಕೇಕ್ ಮಾಡಿದ. ಒಂದು 5-10 ನಿಮಿಷ ತಣ್ಣಗಾಲಿಕ್ಕೆ ಬಿಟ್ಟಿದ್ರದು. ಬಿಸಿದ್ರಾಗ ತೆಗೆದ್ರಂತೂ ಕೇಕ ಸರಿಯಾಗಿ ಕಿತ್ತಂಗಿಲ್ಲ ಇದ್ರೊಳಗಿಂದ, ಆ ಬುಟ್ಟಿ ಒಳಗಿಂದ. ಹಂಗಾಗಿ ಕೇಸಿಂದ ಒಂದು 5-10 ನಿಮಿಷ ಆರೋ ತನಕ ಬಿಟ್ಟಿದ್ದೆ. ಬಿಟ್ಟ ಮೇಲೆ ಇವಾಗ ಕೇಕ್ ತೆಗೆದ್ರಂತೂ ಆ ತಳಗ ಬಿನೆ ಏನೋ ನಾನು ಇದು ಹಾಕಿದ್ದಿಲ್ಲ, ಅದು ಬಟ್ರ್ ಪೇಪರ್ ಅದು ಏನೂ ಹಾಕಿದ್ದಿಲ್ಲ. ಬರೀ ಮೈದಾ ಹಿಟ್ಟು ಮತ್ತು ಎಣ್ಣೆ ಹಚ್ಚಿ ಕಿಸಿಂದ ಬಿಟ್ಟಿದ್ದೆ. ಯಾಕೆಂದ್ರೆ ಬಟ್ರ್ ಪೇಪರ ಹಾಕಬೇಕಾದ್ರಂತೂ ಬಟ್ರ್ ಪೇಪರ ಥರನೇ ಬೇರೆ ಪೇಪರ್ ಇತ್ತು, ಅದಕ್ಕಾಗಿ ಅದು ಸರಿಯಾಗಿ ಕುಂದಿರ್ತದಲ್ಲ ಅಂತೇಳಿ ಕಿಸಿಂದ ಬರೀ ಮೈದಾ ಹಿಟ್ಟು ಎಣ್ಣೆ ಹಚ್ಚಿಬಿಟ್ಟಿದ್ದೆ. ಆದರೂ ಅಂಟ್ಕೊಂಡಿದ್ದಿಲ್ಲ ಕೇಕ್. ಅದಕ್ಕೇನು ಇವತ್ತಿನ ಕೇಕ್ ಅಂತೂ ಈ ಥರ ಐತ್ರಿ.
ಸ್ವಲ್ಪ ಅದ ಅದು. ಎಲ್ಲದ ಮೇವ ಕಿತ್ತದ ಹೋತ ಬನ್ನಿ.